ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ ಮೂರನೇ ದಿನ 25/1/1969ನೇ ಇಸ್ವಿ ಮುರಳಿ. ಮುರಳಿಯ ಶೀರ್ಷಿಕೆ ಸಮರ್ಪಣೆಯ ಉನ್ನತಿ ಸ್ಥಿತಿ. ಅಂದರೆ ಶ್ವಾಸ ಶ್ವಾಸದಲ್ಲಿ ಸ್ಮೃತಿ ಇರಬೇಕು. ಬಾಬಾವರು ಮಕ್ಕಳಿಗೆ ನೋಡ್ತಾ ಇದ್ದಾರೆ, ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಅವ್ಯಕ್ತನನ್ನು ವ್ಯಕ್ತದಲ್ಲಿ ನೋಡಿ. ಅಂದರೆ ಅವ್ಯಕ್ತ ಸ್ಥಿತಿಯಲ್ಲಿ ಕೂತ್ಕೊಂಡು ವ್ಯಕ್ತವಾದಂತಹ ಸ್ಥಿತಿ ಬಾಬಾವ್ರನ್ನ ನೋಡಬೇಕು. ಇಂದು ಪ್ರಶ್ನೆ ಒಂದನ್ನು ಕೇಳುತ್ತಿದ್ದೇವೆ. ಬಾಬಾವರು ಪ್ರಶ್ನೆ ಕೇಳ್ತಿದ್ದಾರೆ ಎಲ್ಲರಿಗೆ, ನಮ್ಮೆಲ್ಲರಿಗೆ ಕೇಳ್ತಿದ್ದಾರೆ. ಸರ್ವ ಸಮರ್ಪಣೆಯಾಗಿದ್ದೀರಾ ಅಂದರೆ ಸರ್ವರು ಸಮರ್ಪಣೆಯಾಗಿದ್ದೀರಾ? ಸರ್ವ ಸಮರ್ಪಣೆ ಅಂದ್ರೆ ಸರ್ವ ಸಮರ್ಪಣೆ ಆಗಿದ್ದೀವಿ ಅಂತ ಕೇಳಿದಾಗ ಮಕ್ಕಳು ಹೇಳಿದರು ಆಗಿದ್ದೇವೆ ಅಂತ ಹೇಳಿ. ಇದು ಎಲ್ಲರ ವಿಚಾರವಾಗಿದೆ ಅಥವಾ ಕೆಲವರ ವಿಚಾರವಾಗಿದೆ? ಬಾಬುವರು ಕೇಳ್ತಾ ಇದ್ರು, ಹಿಂಗೆ ನೀವು ಅನುಭವ ಮಾಡಿ ಬಾಬುವರು ನನಗೆ ಕೇಳ್ತಿದ್ದಾರ, ಎಲ್ಲರೂ ಸರ್ವ ಸಮರ್ಪಣೆ ಆಗಿದ್ದೀರಾ ಅಂತ ಕೇಳ್ತಾ ಇದ್ರು ಬಾಬುವರು. ಸರ್ವ ಸಮರ್ಪಣೆ ಎಂದ ಯಾವುದಕ್ಕೆ ಹೇಳಲಾಗುತ್ತದೆ? ಸರ್ವದಲ್ಲಿ ಅಂದರೆ ಈ ದೇಹದ ಅಭಿಮಾನವನ್ನು ಬರುತ್ತದೆ. ಆ ಸರ್ವ ಸಮರ್ಪಣೆ ಅಂದರೆ ದೇಹದ ಅಭಿಮಾನವನ್ನು ಬಿಡಬೇಕಂತ ಹೇಳ್ತಾರೆ ಬಾಬು. ದೇಹವನ್ನು ತೆಗೆದುಕೊಂಡಿದ್ದೀರಾ, ಕೊಡಬೇಕಾಗುತ್ತದೆ. ಆದರೆ ದೇಹದ ಅಭಿಮಾನವನ್ನು ಬಿಟ್ಟು ಸಮರ್ಪಣೆಯಾಗಬೇಕು. ಅಂದರೆ ದೇಹದ ಅಭಿಮಾನವೂ ಸಹ ಬರಬಾರ್ದು ಅಂತ ಹೇಳ್ತಾರೆ ಬಾಬು ಇಲ್ಲಿ. ನಾವು ಏನೆಂದು ತಿಳಿಯುತ್ತೀರಿ? ದೇಹದ ಅಭಿಮಾನದಿಂದಲೂ ಸಂಪೂರ್ಣ ಸಮರ್ಪಣೆಯಾಗಿದ್ದೀರಾ ಅಂದರೆ ದೇಹದ ಅಹಂಕಾರವನ್ನು ತ್ಯಾಗ ಮಾಡಿ ಸ್ಥೂಲವಾದಂತಹ ಸಮರ್ಪಣೆ ಆಯಿತು. ಬುದ್ಧಿಯಿಂದನ ದೇಹದ ಅಹಂಕಾರವನ್ನು ಸಮರ್ಪಣೆ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ ಬಾಬುವರು. ಬಾಬುವರು ಹೇಳ್ತಾರೆ, ನೀವು ಸತ್ತಿದ್ದೀರಾ ಇನ್ನೂ ಸಾಯುತ್ತಿದ್ದೀರಾ ಅಂತ ಕೇಳ್ತಿದ್ರು ಬಾಬುವರು. ಅಂದರೆ ದೇಹದ ಅಭಿಮಾನದಿಂದ ಸತ್ತೀರಾ ಅಂತ ಕೇಳ್ತಿದ್ದಾರೆ ಬಾಬುವರು. ದೇಹದ ಸಂಬಂಧ ಮತ್ತು ಮನಸ್ಸಿನ ಸಂಕಲ್ಪಗಳಿಂದಲೂ ನೀವು ಆತ್ಮಗಳಾಗಿದ್ದೀರಿ. ದೇಹದ ಸಂಬಂಧದಲ್ಲಿಯೂ ಮನಸ್ಸಿನ ಸಂಕಲ್ಪಗಳು ಸಹ ನೀವು ಆತ್ಮ ಅನ್ನೋ ಸ್ಮೃತಿ ಅದ ಅಂತ ಕೇಳ್ತಾರೆ ಬಾಬು.
ಈ ದೇಹದ ಅಭಿಮಾನ ಸಂಪೂರ್ಣ ಇಲ್ಲವಾದಾಗ ಮಾತ್ರ ಸರ್ವ ಸಮರ್ಪಣೆಯ ಜೀವನ ಎಂದು ಹೇಳಲಾಗುವುದು. ಈಗ ಸಮರ್ಪಣೆ ಆಗಿದ್ದೀವಿ ಅಂತ ನಾವು ಹೇಳ್ತೀವಿ, ಮಧುಬನ್ ನಿವಾಸಿಗಳು, ಸಮರ್ಪಿತ ಅಕ್ಕೋರು. ಆದರೆ ಬಾಬೋರು ಇವತ್ತು ವಿಶೇಷವಾಗಿ ಭಾಳ ಸೂಕ್ಷ್ಮವಾದಂಥ ಮಾತನ್ನು ಹೇಳ್ತಿದ್ದಾರೆ. ದೇಹದಿಂದ ಸಮರ್ಪಣೆ ಆಗಿದ್ದೀರಿ, ಆದರೆ ಮನಸ್ಸಿನಿಂದ ದೇಹದ ಅಹಂಕಾರದಿಂದ ಸಂಪೂರ್ಣ ಸಮರ್ಪಣೆ ಆಗಿದ್ದೀರಾ ಅಂತ ಕೇಳ್ತಿದ್ದಾರೆ ಬಾಬರು. ಸರ್ವಸ್ವತೆಯಾಗಿ ಸರ್ವ ಸಮರ್ಪಣಾ ಜೀವನ ಹೊಂದಿದವರೇ ಸಂಪೂರ್ಣ ಸ್ಥಿತಿಯನ್ನು ಹೊಂದುತ್ತಾರೆ ಎಂಬ ಗಾಯನ ಮಾಡಲಾಗುತ್ತದೆ. ಒಂದು ಹಾಡದ ಸರ್ವ ಸಮರ್ಪಣೆ ಆದವರು, ಅದು ಸ್ಥಿತಿ ಇದ್ದವರೇ ಮಾತ್ರ ಸಂಪೂರ್ಣ ಸಮರ್ಪಣೆ ಅಂತೂ. ಸಂಪೂರ್ಣರಾದಾಗ ಜೊತೆಗೆ ಬರುವಿರಿ. ಆವಾಗ ಬ್ರಹ್ಮ ಬಾಬಾವ್ರ ಜೊತೆ ನೀವು ಸಂಪೂರ್ಣ ಸಮರ್ಪಣೆ ಆದಾಗ ಬಾಬಾವ್ರ ಜೊತೆ ವತನಕ್ಕೆ ಹೋಗ್ಲಿಕ್ಕೆ ಸಾಧ್ಯದ. ಬಾಬಾ ಹೋದರು ನಾವು ಜೊತೆಗೆ ಹೋಗುವೆಂದು ಪ್ರಾರಂಭದಲ್ಲಿ ತಾವು ಸಂಕಲ್ಪ ಮಾಡಿದ್ದೀರಿ. ಯಾಕಂದರೆ ಸುರು ಸುರುನೇ ದಾದಿಗಳು ಏನು ವಿಚಾರ ಮಾಡಿದರು, ಬಾಬಾವ್ರ ಜೊತೆ ನಾವು ಸಂಪೂರ್ಣ ಆಗಬೇಕು ಅಂತ ಮಾಡಿದ್ರು. ಹಾಗಾದರೆ ಈ ರೀತಿ ಯಾಕೆ ಮಾಡಿಲ್ಲ? ಬಾಬಾವ್ರು ಕೇಳಿದ್ರು, ಯಾಕಾಗಲಿಲ್ಲ ಹಿಂಗೆ? ಇದು ಸ್ನೇಹವಾಗಿದೆ, ಇದು ಸ್ನೇಹದಲ್ಲ ಬಾಬಾವ್ರದ್ದು. ಅದಕ್ಕೆ ಕೇಳ್ತಿದ್ದಾರೆ, ಎಲ್ಲ ಸಂಬಂಧಗಳನ್ನು ಬಿಟ್ಟು ಒಬ್ಬನ ಜೊತೆಗೆ ಸಂಬಂಧವಿಟ್ಟುಕೊಳ್ಳುವ ಸರಪಳಿಯೇ ಈ ಸ್ನೇಹವಾಗಿದೆ. ಅಂದ್ರೆ ಜೊತೆಯಲ್ಲಿ ಇರೋದು ಎಲ್ಲರ ಜೊತೆ, ಬಟ್ ಬುದ್ಧಿ ಸ್ನೇಹ ಬಾಬನ ಜೊತೆ ಇರಬೇಕು. ಎಲ್ಲವನ್ನು ತ್ಯಾಗ ಮಾಡಿ. ಇಂದು ಅಂತಿಮ ಸಮಯದ ಲಕ್ಷಣವಾಗಿದೆ. ಏನು ಅಂತಿಮ ಸಮಯದಾಗ ಹೇಳಿದಾಗ ಶರೀರವನ್ನು ಬಿಡಲು ಸಾಧ್ಯ. ಅಕಸ್ಮಾತ್ ಬಾಬಾವ್ರು ಹೇಳಿದ್ರು, ಅಂತಿಮ ಸಮಯದಲ್ಲಿ ನೀವು ಶರೀರ ಬಿಡಬೇಕಂದ್ರೆ ಎಲ್ಲವನ್ನು ತ್ಯಾಗ ಮಾಡಿದ್ದೀರಾ ಅಂತ ಕೇಳಿದ್ರು ಬಾಬರು. ಬಿಡಲು ಸಾಧ್ಯವೇ? ಮತ್ತೊಂದು ಸಲ ಕೇಳ್ತಾರೆ ಬಾಬರು, ಈಗಲೇ ಬಿಡಲಾಗುವುದಿಲ್ಲ. ಮತ್ತು ಬಾಬಾ ಹೇಳ್ತಾರೆ, ಈ ಸದ್ಯ ಬಿಡ್ಲಕ್ಕಾಗೋದಿಲ್ಲ, ಯಾಕಂದರೆ ಶರೀರದೊಂದಿಗೆ ಲೆಕ್ಕಾಚಾರವಿರುವುದು. ಅನೇಕರ ಆತ್ಮಗಳ ಲೆಕ್ಕಾಚಾರ ಶರೀರ ಜೊತೆ ಅದ, ಅದಕ್ಕೆ ಬಿಡಲಾಗುವುದಿಲ್ಲ ಶರೀರಿಗ. ಯೋಗದಿಂದವೇ ಇಲ್ಲವೇ ಭೋಗದಿಂದ ಲೆಕ್ಕಾಚಾರವನ್ನು ಅವಶ್ಯವಾಗಿ ತೀರಿಸಬೇಕು. ಇಲ್ಲಾಂದರೆ ಯೋಗ ಮಾಡಿ ನಾವು ಮಾಡಿದ ಪಾಪ ಕರ್ಮಗಳನ್ನು ಭಸ್ಮ ಮಾಡ್ಕೋಬೇಕು ಒಂದು, ಇಲ್ಲಿಕಂದ್ರೆ ಭೋಗದಿಂದ ರೋಗ ಬಂದು ಅನೇಕ ಪ್ರಕಾರ ಕಾಯಿಲೆ ಬಂದು ಅದು ಲೆಕ್ಕಾಚಾರ ಚುಕ್ತಾಗಲೇಬೇಕು. ಯಾವುದೇ ದೊಡ್ಡ ಲೆಕ್ಕಾಚಾರವಿದ್ದಾಗ ಈ ಶರೀರವನ್ನು ಬಿಡಲಾಗುವುದಿಲ್ಲ. ಶರೀರ ಯಾಕೆ ಜಲ್ದಿ ಬಿಡ್ಲಕ್ಕಾಗೋದಿಲ್ಲ ಅಂದ್ರೆ ಇನ್ನೂ ಲೆಕ್ಕಾಚಾರಗಳದಾವ, ಅದಕ್ಕೆ ಬಾಬು ಅವ್ರು ಹೇಳಿದರು, ಅದಕ್ಕೆ ಬಿಡ್ಲಕ್ಕಾಗೋದಿಲ್ಲ. ಸಮರ್ಪಣೆಯಾಗಿದೆ ಇದ್ದೀರಿ, ನೀವೆಲ್ಲ ಸಮರ್ಪಣೆ ಆಗಿದ್ದೀರಿ. ಆದರೆ ಈಗ ಸಮಸರ್ಪಣೆ ಅಂದ್ರೆ ಸಮರ್ಪಣೆಯ ಸ್ಥಿತಿ ಉನ್ನತವಾಗಿದೆ. ಸಮರ್ಪಣೆ ಒಂದು ಸ್ಥಿತಿ ಬಹಳ ಉನ್ನತದ. ಶ್ವಾಸ ಶ್ವಾಸದಲ್ಲಿ ಸ್ಮೃತಿ ಇದೆ. ಬುದ್ಧಿ ಒಳಗೆ ಪ್ರತಿ ಸೆಕೆಂಡ್ ಸೆಕೆಂಡ್ ಬಾಬು ನೆನಪಿದ್ರೆ ಅದು ಸರ್ವ ಸಮರ್ಪಣೆ ಅಂತ ಹೇಳಿದ್ರು ಬಾಬುರು. ಅದನ್ನು ಸಮರ್ಪಣೆ ಎನ್ನಲಾಗುತ್ತದೆ. ಸ್ಮೃತಿ ಒಂದೇ ಒಂದು ಶ್ವಾಸವಿರುಕು ಅಂದರೆ ಅದನ್ನು ಬಿಟ್ಟು ಒಂದು ಶ್ವಾಸನ ಬಿಟ್ಟಿರ್ಲಕ್ಕಾಗೋದಿಲ್ಲ. ಬಾಬಾನ ಅವರು ಸಮರ್ಪಣೆ ಇದ್ದವರು ಅಂತ ಹೇಳಿದ್ರು ಬಾಬುರು. ಪ್ರತಿಯೊಂದು ಶ್ವಾಸದಲ್ಲಿ ಸ್ಮೃತಿ ಇರಲಿ. ಹೀಗಿದ್ದವರ ಲಕ್ಷಣಗಳೇನು? ಅವರ ಮುಖದಲ್ಲಿ ಏನು ಕಂಡುಬರುವುದು? ಅವರ ಮುಖದಲ್ಲಿ ಯಾವಾಗಲೂ ನಗುಮುಖ ಇರ್ತದೆ, ಹಸನ್ಮುಖ ಇರ್ತಾರೆ, ಹರ್ಷಿತ ಮುಖದಿಂದ ಇರ್ತಾರೆ ಅವರು. ಅದರ ಹೊರತು ಮತ್ತೇನಾದರೂ ಇರುವುದೇ? ಅವ್ರ ಮುಖದಲ್ಲಿ ಅದನ್ನು ಬಿಟ್ಟರೆ ಮತ್ತೊಂದು ಏನೂ ಇರುವುದಿಲ್ಲ. ಯಾರು ಎಷ್ಟು ಸಹನಶೀಲರು, ಯಾರು ಎಷ್ಟು ಸಹನ ಮಾಡ್ತಾರೆ, ಸಹನಶೀಲರಾಗ್ತಾರೆ, ಅವರಿಗೆ ಅಷ್ಟೇ ಶಕ್ತಿ ಹೆಚ್ಚುವುದು. ಅವ್ರ ಹತ್ರ ಆ ಶಕ್ತಿ ಅಷ್ಟು ಹೆಚ್ಚಾಗ್ತದೆ ಅಂತ ಹೇಳಿದ್ರು ಬಾಬು. ಶ್ವಾಸ ಶ್ವಾಸದಲ್ಲಿ ಸ್ಮೃತಿಗಿದ್ದವರಿಗೆ ಸಹನಶೀಲತೆ ಗುಣ ಬರ್ತದೆ ಅಂತ ಹೇಳ್ತಾರೆ ಬಾಬು. ಶ್ವಾಸ ಶ್ವಾಸದಲ್ಲಿ ಬಾಬುವನ್ನು ನೆನಪು ಮಾಡೋರು ಯಾರದಾರಲ್ಲ ಅವರಿಗೆ ಸ್ಮೃತಿ ಇರ್ತದೆ ಅಂತ ಹೇಳ್ತಾರೆ. ಅವರು ಸಹನಶೀಲ ಆತ್ಮಗಳು. ಸಹನಶೀಲರಾಗುವ ಕಾರಣ ಹರ್ಷಿತ ಮತ್ತು ಶಕ್ತಿ ಕಂಡು ಬರುವುದು. ಯಾರು ಸಹನ ಇರ್ತಾರಲ್ಲ ಅವ್ರ ಮುಖದಲ್ಲಿ ಹರ್ಷಿತ ಕಂಡು ಬರ್ತದೆ ಮತ್ತು ಯಾವಾಗಲೂ ಶಕ್ತಿಶಾಲಿಯಾಗಿರ್ತಾರೆ ಅವರು. ಅವರ ಮುಖದಲ್ಲಿ ದುರ್ಬಲತೆ ಇರುವುದಿಲ್ಲ. ಅವರ ಮುಖದಲ್ಲಿ ದುರ್ಬಲತೆ ಇರುವುದಿಲ್ಲ, ಕಮ್ಜೋರಿ ಕಾಣೋದಿಲ್ಲ ಅವರಿಗೆ. ಒಮ್ಮೊಮ್ಮೆ ಹೇಗೆ ಮಾಡುವುದು ಅಂದರೆ ಮುಂದೆ ಒಂದೊಂದು ಸಲ ಏನು ವಿಚಾರ ಬರ್ತದೆ ಕೆಲವು ಮಂದಿಗೆ, ಮುಂದೆ ಏನಾಗ್ತದೆ, ಏನು ಮಾಡ್ಲಿಕ್ಕಾಗ್ತದೆ, ಹೆಂಗೆ ಮಾಡಬೇಕು ಅನ್ನೋ ಪ್ರಶ್ನೆಯೇ ಇಲ್ಲ ಅವ್ರ ಹತ್ರ. ದುರ್ಬಲತೆ ಶಬ್ದಗಳೇನು ಬರೋದಿಲ್ಲ ಅವ್ರ ಜೀವನದಲ್ಲಿ. ಅವು ಬರಬಾರದು ಅಂತ ಹೇಳ್ತಾರೆ ಬಾಬುವರು. ಮನಸ್ಸಿನಲ್ಲಿ ಬಂದಾಗ ಬಾಯಿಂದೇ ಬರುತ್ತದೆ. ಮನಸ್ಸಿನಾಗ ಏನರೆ ಬಂದರೆ ಅದು ಬಾಯಿಂದ ಬಂದುಬಿಡ್ತದೆ. ಮನಸ್ಸಿನಲ್ಲಿಯೂ ಬರಬಾರದು, ಅದು ಸಂಪೂರ್ಣ ಸ್ಥಿತಿ. ಮನ್ಮನಾಭವ, ನಿಮ್ಮ ಮನಸ್ಸನ್ನು ಒಬ್ಬ ತಂದೆ ಹತ್ತಿರೋದಕ್ಕೆ ಮನ್ಮನಾಭ. ಮಧ್ಯಾಜೀಭವ ಅಂದ್ರೆ ಸ್ವರ್ಗವನ್ನು ನೆನಪು ಮಾಡೋದು. ಮನ್ಮನಾಭದ ಅರ್ಥ ಏನು? ಬಹಳ ಗೂಢವಾಗಿದೆ, ಬಹಳ ರಹಸ್ಯವಾಗಿದೆ ಅಂತ ಹೇಳಿದ್ರು ಬಾಬು. ಬಾಬುರು ಹೇಳ್ತಾರೆ ಮುಂದೆ, ನಾಟಕದ ಕ್ಷಣಗಳು ಯಾವ ರೀತಿ ಹೇಗೆ ನಡೆಯುತ್ತೋ ಹಾಗೆಯೇ ಅದರ ಜೊತೆ ಮನಸ್ಸಿನ ಸ್ಥಿತಿಯು ನಾಟಕದ ಹಳಿಗಳ ಮೇಲೆ ನೇರವಾಗಿ ಸಾಗಬೇಕು. ಬಾಬುರು ಏನು ಹೇಳ್ತಾರೆ, ನಾಟಕದ ಏನದ ಏನೇ ಆಗಲಿ, ಎಂಥ ಸಿಚುವೇಶನ್ನು ಏನು ಸೀನ್ ಬಂದರೂ ಸುದಕ್ಕೆ ಅದರ ಬಗ್ಗೆ ಸಂಕಲ್ಪ ಇಲ್ಲ. ಹೆಂಗೆ ರೈಲ್ವೆ ಹಳಿ ಮ್ಯಾಗ ನಡೀತಾ ಇರ್ತದ, ಆರಾಮಾಗಿ ಹೋಗ್ತಿರ್ತದೆ. ಹಳಿ ಬಿಟ್ಟು ತೆಳಗಿಳಿದಾಗ ಆಕ್ಸಿಡೆಂಟ್ ಆಗ್ತದೆ. ಹಂಗೆ ಬಾಬಾ ಅವ್ರು ಇಲ್ಲಿ ಏನು ಹೇಳ್ತಿದ್ದಾರೆ ಅಂದ್ರೆ, ನಾಟಕದ ಹಳಿಗಳಿವು ಸಂಕಲ್ಪವಾಗಲಿ ವಾಣಿಯಿಂದ ಆಗಲಿ ಸ್ವಲ್ಪವೂ ಒಳಗಾಡಬಾರ್ದು. ಬಾಯಿಂದನೂ ಹಿಂಗ್ಯಾಕೆ ಬಂತು, ಹಿಂಗ್ಯಾಕೆ ಆಗ್ತದೆ ನಾಟಕ, ಇವ್ರು ಹಿಂಗ್ಯಾಕೆ ಮಾಡ್ತಾರೆ, ಇದು ಹಂಗೆ ಆಗಬಾರ್ದಾಗಿತ್ತಲ್ಲ, ಇಲ್ಲ. ನಾಟಕ ಫಿಕ್ಸ್ ಇದೆ, ನಾಟಕದ ಎಲ್ಲ ಪ್ರತಿಯೊಂದು ಸೀನ್ಗಳು ಫಿಕ್ಸ್ ಇದಾವೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮನಸ್ಸಿನಿಂದನೂ ಒಳಗೇಳ್ಬೇಡ್ರಿ, ಶಬ್ದದಿಂದ ಒಳಗೇಳ್ಬೇಡ್ರಿ.
ನಾಟಕದ ಹಳಿಗಳ ಮೇಲೆ ನಡೀತಾ ಇರೀ, ನಿಂತ್ಕೋಬೇಡ್ರಿ ಅಂತ ಹೇಳ್ತಾರೆ ಬಾಬುವರು. ಕೆಲವು ವೇಳೆ ನಿಂತ್ಕೋತೀರಿ ನೀವು, ಇದನ್ನು ಕೆಲವು ವೇಳೆ ಮುಖದಲ್ಲಿ ಅಲಗಾಡ್ತದೆ, ಮುಖದಲ್ಲಿ ಚೇಂಜಸ್ ಆಗ್ತದೆ ನಿಮಗೆ, ಮನಸ್ಸಿನ ಸ್ಥಿತಿ ಅಲಗಾಡ್ತದೆ. ಆಗ ಅದೇನು ಮಾಡ್ತೀವಿ ನಾವು, ವಿಚಾರ ಮಾಡ್ತೀವಿ. ಆದರೆ ಇದು ಒಂದು ಕಲೆ ಬಿದ್ದಂತೆ, ಅಂದರೆ ಒಂದು ನಮ್ನಿ ಯಾವ ಬಟ್ಟೆಗೊಂದು ಚಿಕ್ಕಿ ಬೀಳ್ತದೆ ಅದು ಬಿದ್ದಂಗೆ ಅಂತ ಹೇಳ್ತಾರೆ ಬಾಬು. ನಿಂದಿರಬೇಡ್ರಿ ಅಂತ ಹೇಳ್ತಾರೆ ಬಾಬು. ನಾಟಕದಲ್ಲಿ ಸಾಕ್ಷಿಯಾಗಿ ಹೋಗ್ರಿ, ಮುಂದೆ ಹೋಗ್ರಿ. ಬಾಬಾವ್ರು ಹೇಳಿದರು, ಒಂದು ಮಾತು ಕೇವಲ ವಾಣಿಯವರೆಗೆ ಬಂದಿದೆ, ವಾಣಿ ಒಳಗಂದ್ರೆ ಬಾಯಿಂದ ಬಂತು, ಆದರೆ ಜೀವನದಲ್ಲಿ ಬಂದಿಲ್ಲ. ಅಂದ್ರೆ ಕೆಲವು ಮಂದಿ ಬಾಯಿಯೊಳಗೆ ಅಂದ್ಬಿಟ್ರು, ಆದರೆ ಪ್ರಾಕ್ಟಿಕಲ್ ಅಂದ್ರೆ ಜೀವನದಲ್ಲಿ ಅವರಿಗೆ ಅಲ್ಲಿಲ್ಲ. ನಾಟಕದ ಜ್ಞಾನದ ಸಮಯ ಹೇಗೆ ಸಮೀಪ ಬರ್ತದೆ, ಹೆಂಗೆ ಹೆಂಗೆ ನಾಟಕ ಸಮೀಪ ಆಗ್ತದೆ, ಹಾಗೆಯೇ ಎಲ್ಲರೂ ಅಂತರ್ಮುಖಿ ಆಗಲೇಬೇಕಾಗ್ತದೆ. ಅವಾಗವಾಗ ಸ್ಥಿತಿ ಅಂತರ್ಮುಖಿ ಸ್ಥಿತಿ, ಶಬ್ದದಿಂದ ದೂರ ಅಂತರ್ಮುಖಿಗಳಾಗಿ ಕರ್ಮದಲ್ಲಿ ಅವ್ಯಕ್ತ ಸ್ಥಿತಿಯಲ್ಲಿದ್ದು ಧಾರಣೆ ಮಾಡಿಕೊಳ್ಳುವ ಸ್ಥಿತಿ ಕಂಡುಬರುವುದು. ಸಮಯ ಸಮೀಪ ಬಂದಾಗ ಬ್ರಹ್ಮ ಬಾಬಾವ್ರನ್ನ ಲಾಸ್ಟ್ ಸಮಯದಲ್ಲಿ ದಾದಿಗಳು ಹೇಳ್ತಾಯಿದ್ರು, ಎಲ್ಲದರಿಂದ ಮುಕ್ತ ಆಗಿದ್ದರು. ಹಂಗೆ ಅಂತರ್ಮುಖಿಯಾಗಿ ಕರ್ಮದಲ್ಲಿ ಬರಬೇಕು, ಅವ್ಯಕ್ತ ಸ್ಥಿತಿಯಲ್ಲಿದ್ದು ಕರ್ಮ ಮಾಡಬೇಕು. ಇದರ ಕೊರತೆ ಇನ್ನೂ ಇದೆ ಅಂತ ಹೇಳಿದ್ರು ಬಾಬು. ಇದನ್ನು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳಿದ್ರು ಬಾಬುರು. ಅಂದ್ರೆ ಕೆಲಸ ಮಾಡ್ತಾ ಮಾಡ್ತಾ ಅವ್ಯಕ್ತ ಸ್ಥಿತಿಯಲ್ಲಿ ಅನುಭವ ಮಾಡಿರಿ. ಕಾರ್ಯವ್ಯವಹಾರಗಳು ನಡೀತಿರ್ತಾವೆ, ನಡಲೇಬೇಕು. ಆದರೆ ಸ್ಥಿತಿ ಸ್ಥಿರವಾಗಿರಲಿ, ಎರಡೂ ಒಟ್ಟಿಗೆ ಸಮವಾಗಿರಲಿ. ಅಂದ್ರೆ ಕರ್ಮ ಪ್ಲಸ್ ಯೋಗ ಎರಡೂ ಸಮವಾಗಿರಲಿ. ಇದರಲ್ಲಿ ಕೊರತೆ ಇದೆ, ಇದನ್ನು ಸರಿ ಮಾಡ್ಕೋರಿ. ಸಾಕಾರ ತಂದೆ ಅವ್ಯಕ್ತ ಸ್ಥಿತಿ ಸ್ವರೂಪದವರು ಆಗ್ಯಾರಿ, ಆದರೆ ತಾವು ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಅವ್ಯಕ್ತ ಮಿಲನದ ಅಲೌಕಿಕ ಅನುಭವ ಮಾಡ್ರಿ ಅಂತ ಬಾಬುವರು ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ ಬಾಬುವರು, ವರ್ತಮಾನ ಸಮಯ ತಮ್ಮಲ್ಲಿ ಇರಬೇಕಾದಂಥ ಮತ್ತೊಂದು ಮುಖ್ಯ ಮಾತನ್ನು ಗಮನಕ್ಕೆ ತರುತ್ತಿದ್ದೇವೆ. ಬಾಬುವರು ಹೇಳ್ತಾರೆ, ವರ್ತಮಾನ ಸಮಯ ಏನದ ಈ ಸದ್ದ ಒಂದು ಮಾತು ಗಮನ ಕೊಡ್ರಿ, ಅದಕ್ಕೆ ಯಾರಿಗಾದ್ರೂ ನಿಮ್ಗೆ ಗೊತ್ತದ ಅಂತ ಬಾಬುವ್ರ ಮಕ್ಕಳಿಗೆ ಕೇಳಿದರು. ಮುಖ್ಯವಾಗಿ ಸಾಕಾರ ರೂಪದಲ್ಲಿ ಹೇಳುತ್ತಿದ್ರು ಬಾಬುವರು. ಏನು ಹೇಳ್ತಿದ್ರು? ಸಾಕಾರ ಬಾಬುವರು ಇದ್ದಾಗೂ ಹೇಳ್ತಿದ್ರು, ಅಮೃತ ವೇಳೆ ಏಳುವುದು ಬಹಳ ಅವಶ್ಯಕತೆ ಮಾತಿದೆ ಇದು. ಬ್ರಾಹ್ಮಣ ಜೀವನದ ಫಸ್ಟ್ ಫೌಂಡೇಶನ್ ಅಮೃತ ವೇಳೆ ಯೋಗದ. ದಾದಿ ಎಷ್ಟು ದಾದಿಗಳಿದ್ದರು ಅವರು, ಜಗದೀಶ್ ಬಾಯಿ, ಮಾತೇಶ್ವರಿ, ಜಗದಂಬ ಅವರು 2 ಗಂಟೆ ಕೇಳ್ತಿದ್ರು.
ನಿಮ್ಮನ್ನು ನೀವು ಈ ಮಾತಿಗೆ ಗಮನ ಕೊಟ್ಟು ಪುರುಷಾರ್ಥ ಕಡೆ ಬಹಳ ಗಮನ ಕೊಡಿ. ಅಮೃತ ವೇಳೆ ಏಳುವುದರಿಂದ ವಾಯುಮಂಡಲ ಬಹಳ ಚಂದ ಇರ್ತದೆ, ಬಹಳ ಶುದ್ಧ ಇರ್ತದೆ. ಸಾಕಾರದಲ್ಲಿ ಅಮೃತ ವೇಳೆ ಮಕ್ಕಳಿಂದ ದೂರವಿದ್ದರೂ ಮಿಲನ ಮಾಡುತ್ತಿದ್ದರು. ಅಂದರೆ ಸಾಕಾರದಲ್ಲಿ ಬಾಬಾವರು ದೂರ ಇದ್ದರೂ ಸುದಕ್ಕೆ ಅವ್ಯಕ್ತ ಅಮೃತ ವೇಳೆ ಇವಾಗ ಬಾಬಾವ್ರ ಮಿಲನ ಮಾಡ್ತಿದ್ರು. ಆದರೆ ತಂದೆ ಈಗ ಅಮೃತ ವೇಳೆ ಸುತ್ತಾಡಲು ಬಂದಾಗ, ಅಂದರೆ ಈಗ ಬ್ರಹ್ಮ ಬಾಬಾವರು ಶಿವಬಾಬವರು ಇಬ್ಬರು ಅಮೃತ ವೇಳೆ ಬರ್ತಾರೆ ನಿಮ್ಮ ಹತ್ರ ದಿನಾಲು. ಸೆಂಟ್ರದಲ್ಲಿ ಬರ್ತಾರೆ, ಮಧುಬನದಲ್ಲಿ ಬರ್ತಾರೆ, ಮನೆಗೆ ಬರ್ತಾರೆ. ಬಾಬಾವ್ರ ಮಕ್ಕಳು ಎಲ್ಲಿದಾರಲ್ಲ ಅಲ್ಲಿ ಬಾಬಾವರು ಸೂಕ್ಷ್ಮವಾಗಿ ಬಂದಿರ್ತಾರೆ. ಇದು ಭಾಳ ಅವಶ್ಯಕತೆ ಮಾತದ. ಅದಕ್ಕೆ ಬೆಳಗ್ಗೆ ವಿಶೇಷವಾಗಿ ಅಮೃತ ವೇಳೆ ಯೋಗ ಅನುಭವ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ದಿನಚರಿ ಒಳಗೆ ಅಮೃತ ವೇಳೆಗೆ ಬಹಳ ಮಹತ್ವ ಕೊಡಿ. ವಾಯುಮಂಡಲ ಬಾಬೋರು ಈಗ ಸದ್ಯ ಹಂಗೆ ಕಾಣ್ತಾ ಇಲ್ಲ ನನಗೆ ಅಂತ ಕೇಳಿದ್ರು ಬಾಬೋರು. ಅಂದ್ರೆ ಅಮೃತ ವೇಳೆದಲ್ಲಿ ಯಾಕೆ ನೀವು ದಣಿದಿರೇನ ಅಂತ ಕೇಳಿದ್ರು ಬಾಬೋರು. ಯಾಕೆ ಮುಂದೆ ಕುಂದ್ರಿ, ಯಾಕೆ ಎದ್ದಿಲ್ಲ ಅಂತ ಕೇಳಿದ್ರು ಬಾಬೋರು. ಈ ಅಮೃತ ವೇಳೆ ಅಲೌಕಿಕ ಅನುಭವದ ದಣಿವು ದೂರ ಆಗುತ್ತದೆ. ಅದಕ್ಕೆ ನೀವು ಅಲೌಕಿಕವಾಗಿ ಅಮೃತ ವೇಳೆ ಯೋಗದಿಂದ ನಿಮ್ಮ ದಣಿ ದೂರ ಆಗ್ತದೆ. ಕೊರತೆ ಕಂಡು ಬರುತ್ತಿದೆ. ಕೆಲವು ಮಂದಿ ಎದ್ದಿರ್ಲಕ್ಕಿಲ್ಲ. ಅದಕ್ಕೆ ಬಾಬೋರು ಈ ಮಾತಿಗೆ ಒತ್ತನ್ನು ಕೊಡ್ತಿದ್ದಾರೆ. ಪ್ರತಿಯೊಂದು ಮಗು ಬೇಗನೆ ಈ ಅವ್ಯಕ್ತ ಸ್ಥಿತಿ ಅನುಭವ ಮಾಡಲಿ. ಅದಕ್ಕೆ ಆದಷ್ಟು ಬೇಗ ಇದನ್ನು ಅನುಭವ ಮಾಡಿರಿ, ಅವ್ಯಕ್ತ ಸ್ಥಿತಿ ಅನುಭವ ಮಾಡ್ಕುವಂಥ ಅಭ್ಯಾಸ ಮಾಡಿರಿ. ಬಾಪ್ದಾದಾ ಅವರು ಶುಭ ಇಚ್ಛೆ ಏನಿದೆ ನಮ್ಮ ಮಕ್ಕಳ ಸಲುವಾಗಿ, ತಾವೆಲ್ಲರೂ ಸಾಕಾರನೊಂದಿಗೆ ಸಾಕಾರ ರೀತಿಯ ಮಿಲನ ಮಾಡುತ್ತಿದ್ದೀರಿ. ಸಾಕಾರ ಬಾಬುವ್ರ ಮಿಲನ ಹೆಂಗೆ ಮಾಡ್ತಿದ್ರಲ್ಲ, ಈಗ ತಮ್ಮದು ಆಕಾರಿ ಸ್ಥಿತಿ ಆಗುತ್ತಿತ್ತು. ಅಂದ್ರೆ ಆಕಾರಿ ಸ್ಥಿತಿ ಆಗ್ತಿತ್ತು. ಈಗ ಎಷ್ಟು ಹೆಚ್ಚು ಅವ್ಯಕ್ತ ಆಕಾರಿ ಸ್ಥಿತಿಯಲ್ಲಿ ಸ್ಥಿತರವಾಗಿರೋ ಅಷ್ಟೇ ಅಲೌಕಿಕ ಅನುಭವ ಮಾಡುವಿರಿ. ಯಾರು ಎಷ್ಟು ಸಮಯ ಅವ್ಯಕ್ತ ಸ್ಥಿತಿಯಲ್ಲಿದ್ದು ಅನುಭವ ಮಾಡ್ತಾರ. ಅದಕ್ಕೆ ಬಾಬೂರು ಹೇಳಿದರು, ಈ ಅನುಭವ ಭಾಳ ಅವಶ್ಯಕತೆ ಇದೆ. ಇವತ್ತು ಬಾಬೋರ್ ಮುರಳಿ ಸಾರು ಏನಿತ್ತು ಅಂದ್ರೆ, ಬಾಬೋರು ಹೇಳ್ತಾಯಿದ್ರು, ಒಂದು ಅಮೃತ ವೇಳೆ ಯೋಗ, ಎರಡು ದೇಹದ ಅಹಂಕಾರವನ್ನು ಬಿಟ್ಟು ಸಂಪೂರ್ಣವಾಗಿ ಬುದ್ಧಿಯಿಂದ ಸಮರ್ಪಣೆಯಾಗಿ ಸಮರ್ಪಣ ಅಂತ ಹೇಳಿದ್ರು ಬಾಬೋರು. ಅದಕ್ಕೆ ಸಾಕು ಬಾಬೋರ ಇಚ್ಛೆ ಇವತ್ತು ಎಷ್ಟಿದೆ ಮಕ್ಕಳ ಸಲುವಾಗಿ. ಅದಕ್ಕೆ ಅಮೃತ ವೇಳೆಗೆ ವಿಶೇಷ ಎಲ್ಲ ಬ್ರಾಹ್ಮಣರು ಗಮನ ಕೊಡಿ. ಅಟ್ಲೀಸ್ಟ್ 4ರಿಂದ 5 ಆದರೂ 1 ಗಂಟೆ ಆದರೂ ಅನುಭವ ಮಾಡಿ. ದಾದಿಗಳು, ದೀದಿಗಳು, ಬ್ರಹ್ಮ ಬಾಬವರು, ಮಾತೇಶ್ವರಿ ಎಲ್ಲ 2 ಗಂಟೆ ಕೇಳ್ತಿದ್ರು. ಅಟ್ಲೀಸ್ಟ್ 4ರಿಂದ 5 ಆದರೂ ಪವರ್ಫುಲ್ ಅಮೃತಗಳ ಯೋಗ ಮಾಡಿ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.